ಕುಮಟಾ-ಅಘನಾಶಿನಿ ರಸ್ತೆಯ ಹಳಕಾರ ಸಮೀಪದ ಗಣಪತಿ ದೇವಸ್ಥಾನದ ಮುಂಭಾಗದ ರಸ್ತೆ ಸಂಪೂರ್ಣ ಹಾಳಾಗಿ ಹೋಗಿದ್ದು, ರಸ್ತೆಯನ್ನ ದುರಸ್ತಿಪಡಿಸಲು ಸಾರ್ವಜನಿಕರು ಆಗ್ರಹಿಸಿದರು. ಕೆಲ ದಿನಗಳ ಹಿಂದೆ ಶಾಸಕ ದಿನಕರ್ ಶೆಟ್ಟಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಇಂದು ಶಾಸಕ ದಿನಕರ್ ಶೆಟ್ಟಿ ಸ್ಥಳಕ್ಕೆ ಭೇಟಿ ನೀಡಿ ಚಾಲ್ತಿಯಲ್ಲಿದ್ದ ಕಾಮಗಾರಿಯನ್ನ ಪರಿಶೀಲಿಸಿ ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಸೂಚನೆ ನೀಡಿದರು. ಈ ವೇಳೆ ಮಾತನಾಡಿದ ಶಾಸಕರು, ಗ್ರಾಮೀಣ ಭಾಗದಲ್ಲಿ ಕೆಲವು ಕಡೆ ರಸ್ತೆ ಕಾಮಗಾರಿಗಳು ಆಗಬೇಕಿದೆ. ಸರ್ಕಾರ ಅನುದಾನ ನೀಡಿದ್ರೆ ಆದಷ್ಟು ಬೇಗ ಕಾಮಗಾರಿ ಮುಗಿಸುವ ಭರವಸೆಯನ್ನ ನೀಡಿದರು. ನಗರ ಭಾಗದಲ್ಲಿ ಕೆಲ ರಸ್ತೆಗಳ ಕಾಮಗಾರಿ ಬಾಕಿ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಗಮನ ಹರಿಸಬೇಕು ಎಂದು ಹೇಳಿದರು.
ಕುಮಟಾ ನಗರದ ಅನೇಕ ರಸ್ತೆಗಳು ಗುಂಡಿಮಯವಾಗಿತ್ತು. ಅದಕ್ಕೆ ಕಾಯಕಲ್ಪವನ್ನು ಇವತ್ತು ಚಿತ್ರಿಗಿಗೂ ರಸ್ತೆಗೂ ಕಾಯಕಲ್ಪವನ್ನು ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮಗೆ ಪುರಸಭೆಯ ಸದಸ್ಯರಾದಂಥ ಸಂತೋಷ್ ನಾಯ್ಕರು, ಹೊಲನಗದ್ದೆ ಪಂಚಾಯತ್ ಅಧ್ಯಕ್ಷರಾದಂಥ ಎಂ.ಎಂ. ಹೆಗಡೆಯವರು ಮತ್ತು ಎಲ್ಲ ಸದಸ್ಯರು ಇವತ್ತು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದಾರೆ. ಇವರೆಲ್ಲರ ಸಹಕಾರದಿಂದ, ಇವರೆಲ್ಲರ ಬೇಡಿಕೆಯಂತೆ ಈ ರಸ್ತೆ ಬಹಳ ದಿನಗಳಿಂದ ಕೆಟ್ಟೋಗಿತ್ತು. ಇದನ್ನು ಸರಿಪಡಿಸಬೇಕು ಎನ್ನುವಂಥ ಉದ್ದೇಶದಿಂದ ಬೇರೆ ಬೇರೆ ಮೂಲದಿಂದ ಹಣವನ್ನ ತಂದು ಈ ರಸ್ತೆಯನ್ನ ನಿರ್ಮಾಣ ಮಾಡಿದ್ದೇನೆ. ಸರ್ಕಾರ ಇವತ್ತು ನಮ್ಮ ಹೊಲನಗದ್ದೆ ರಸ್ತೆಗೆ ಸ್ವಲ್ಪ ಹಣ ಕೊಟ್ಟಿದೆ. ಅದು ಮುಂದಿನ ದಿವಸದಲ್ಲಿ ಆ ರಸ್ತೆನೂ ನಾವು ಮಾಡ್ತೇವೆ. ಸಾಮಾನ್ಯವಾಗಿ 100ಕ್ಕೆ 50ರಷ್ಟು ಕಾಮಗಾರಿ ಇವತ್ತು ನಾನು ನಗರದಲ್ಲಿ ಶಾಸಕರ ಕ್ಷೇತ್ರಾಭಿವೃದ್ಧಿ ಹಣದಿಂದ ಮಾಡಿದ್ದೇನೆ. ಸರ್ಕಾರ ಇನ್ನೂ ನಮಗೆ ಹಣ ಕೊಡಬೇಕಾಗಿದೆ. ಸರ್ಕಾರ ಇಲ್ಲಿ ತನಕ ನಮಗೆ ನೀಡಲಿಲ್ಲ. ಕುಮಟಾ ಪುರಸಭೆ ಮತ್ತು ಹೊನ್ನಾವರ ಪಟ್ಟಣ ಪಂಚಾಯತಿ ಅನ್ನುವಂಥದ್ದನ್ನ ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನು ಹೇಳದೇ ಇದ್ರೆ ನಮ್ಮ ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಏನ್ ಹೇಳ್ತಾರೆ ಅಂದ್ರೆ, ನೀವು ಬೇಡಿಕೆನೇ ಇಟ್ಟಿಲ್ಲ, ನೀವು ಮನವಿನೇ ಕೊಟ್ಟಿಲ್ಲ, ನೀವು ಎಲ್ಲೂ ಹೇಳೇ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತಿದ್ರು. ಇವತ್ತು ನಾನು ಅದನ್ನು ಪದೇ ಪದೇ ಹೇಳಿದವಾಗ ಅವ್ರು ಸ್ವಲ್ಪ ಎಚ್ಚರ ಆಗ್ಬೇಕು, ತಾರತಮ್ಯ ಬಹಳ ಮಾಡಬಾರ್ದು ಅನ್ನುವಂಥದ್ದನ್ನ ನಾನು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹತ್ರ ಮನವಿ ಮಾಡ್ತೇನೆ. ನಮಗೂ ಸ್ವಲ್ಪ ಹಣ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದನ್ನ.